ಜೋರಾದ ಚಪ್ಪಾಳೆ ಪ್ಲೀಸ್. Welcome back sir. ಈ ಒಂದು ಕ್ಯೂಟ್ ಕಾಂಬಿನೇಷನ್ ನೋಡಿ. ಓಕೆ, ಅವ್ರಿಗೆ ತುಮಕೂರು ಅಂದ್ರೆ ಅವ್ರು ಹೇಳ್ತಾ ಇದ್ರು ಪರಮೇಶ್ವರ್ ಅಂಕಲ್ಗೋಸ್ಕರನೇ ಬರ್ತಿದ್ದೆ, ಅದು ಮಾತ್ರ ನನಗೆ ನೆನಪಿದೆ ಅಂತ. ಸೊ ಸರ್ ಹೇಳಿ.
ಪ್ರಪ್ರಥಮವಾಗಿ ರಮ್ಯಾ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಭಾಳ ಸಮಯ ಅವರು ಅಮೇರಿಕಾದಲ್ಲಿದ್ದರು. ಅವತ್ತು ನಾನು ಮಾತಾಡಿದಾಗ ಅಮೇರಿಕಾದಲ್ಲಿ ಫ- ಅಲ್ಲಿಗೆ ಫೋನ್ ಮಾಡಿದೆ ನಾನು, ಈ ರೀತಿ ನಮ್ಮ ದಸರಾ ಕಾರ್ಯಕ್ರಮ ಇದೆ, ನೀವು ಬರಲೇಬೇಕು ಈ ಬಾರಿ ಅಂತ ಹೇಳಿ ನಾನು ಕೇಳಿದಾಗ, ಇಲ್ಲ ಅಂಕಲ್ ನಾನು ಬರ್ತೀನಿ, ಯಾವ ಡೇಟಿಗೆ ಹೇಳಿ ಅಂತೇಳಿ ಸ್ಟ್ರೈಟ್ ಅವೇ ಹೇಳಿದರು. ಅದಕ್ಕಾಗಿ ಅವ್ರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನನಗೆ ರಮ್ಯಾ ಅವರು ಭಾಳ ಚಿಕ್ಕಂದಿನಿಂದ ಪರಿಚಯ. ಅವರ ತಂದೆಯವರು ನನಗೆ ಆತ್ಮೀಯ ಸ್ನೇಹಿತರಾಗಿದ್ದಂಥವರು. ಅವಾಗಲಿಂದನೂ ಕೂಡ ಊಟಿಯಲ್ಲಿ ಶಾಲೆಯಲ್ಲಿ ಓದುವಾಗಲಿಂದ, ಬೋರ್ಡಿಂಗ್ ಸ್ಕೂಲ್ ಹೇಳಿದ್ರಿ ನೀವು, ಆವಾಗಲಿಂದನೂ ಕೂಡ ಅವರ ತಂದೆಯವರ ಮೂಲಕ ನನಗೆ ಪರಿಚಯ. ಹಾಗಾಗಿ ನಾನು ಆ, ಎರಡು ಸಾವಿರದ ಎಂಟರ ಹನ್ನ ಎಂಟಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿದ್ದೆ. ಮಂಡ್ಯದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಬಂತು. ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೆವು, ಯಾರಿಗೆ ನಿಲ್ಲಿಸ್ಬೇಕು, ಯಾರಿಗೆ ನಿಲ್ಲಿಸ್ಬೇಕು. ನನಗೆ ಯಾರೋ ಸ್ನೇಹಿತರು ಸಲಹೆ ಕೊಟ್ಟರು, ಯಾರಾದರೂ ಒಬ್ಬರು ಸೆಲೆಬ್ರಿಟಿ ನಿಲ್ಲಿಸ್ಬಿಡಿ, ಇಲ್ಲಾಂದರೆ ಕಷ್ಟ ಆಗ್ತದೆ. ನಾವು ಎಲ್ಲ ಯೋಚನೆ ಮಾಡಿ ಸರ್ಕಸ್ ಮಾಡಿದ ಮೇಲೆ ರಮ್ಯಾ ಅವ್ರ ಜ್ಞಾಪಕ ಬಂತು. ಆಗ ನಾನು ಅವರ ತಂದೆಯವರಿಗೆ ಮಾತಾಡಿದೆ, ಸರ್ ನೋಡಿ ಈ ರೀತಿ ಇದೆ, ನಾವು ನಿಲ್ಲಿಸಬೇಕು ಪಾರ್ಲಿಮೆಂಟ್ಗೆ ಅಂತ ಹೇಳಿ ಯೋಚನೆ ಮಾಡಿದ್ದೇವೆ. ಅಯ್ಯೋಯ್ಯೋ ಭಾಳ ಕಷ್ಟಪ್ಪ ನನಗೆ, ನಾನು ಕನ್ವಿನ್ಸ್ ಮಾಡೋಕ್ಕಾಗೋದಿಲ್ಲ, ನೀನೇ ಹೋಗಿ ಕನ್ವಿನ್ಸ್ ಮಾಡೋದು. ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ನಾನು ಗಾರ್ಡನ್ನಲ್ಲಿ ಕೂತ್ಕೊಂಡು ಬಹುಶಃ ಎರಡು ಎರಡು ಗಂಟೆ ತಲೆ ತಿಂದಿದ್ದೀನಿ ಅಲ್ಲ, ಎರಡು ಗಂಟೆ ತಲೆ ತಿಂದ ಕಡೆಗೆ ಹ್ಞೂ ಅಂತ ಅನ್ನಿಸ್ಕೊಂಬಿಟ್ಟೆ. ಆಗ ಅವರು ಚುನಾವಣೆ ಆಯಿತು, ಈ ದೇಶದ ಸಂಸತ್ತಿಗೆ ಅವರು ಪ್ರತಿನಿಧಿಯಾಗಿ ಮಂಡ್ಯ ಕ್ಷೇತ್ರದಿಂದ ಹೋದರು. ಅದು ಭಾಳ ಬೈ ಎಲೆಕ್ಷನ್ನು ಭಾಳ ಕಡಿಮೆ ಸಮಯ ಇತ್ತು. ಆದರೂ ಕೂಡ ಮಂಡ್ಯದ ಅಭಿವೃದ್ಧಿಗಾಗಲಿ, ಈ ರಾಜ್ಯದ ಅಭಿವೃದ್ಧಿಗಾಗಲಿ ಅನೇಕ ಪ್ರಶ್ನೆಗಳನ್ನು ಪಾರ್ಲಿಮೆಂಟಲ್ಲಿ ಕೇಳಿ ಆ ಕೆಲಸಗಳನ್ನು ಮಾಡುವಂಥದ್ರಲ್ಲಿ ಕೂಡ ಅವರು ಯಶಸ್ವಿಯಾದರು. ಆದರೆ ಮುಂದೆ ವಿಧಿ ಹೆಂಗೆಂಗೋ ಆಗ್ಬಿಡುತ್ತೆ ಒಂದೊಂದು ಸಾರಿ. ನೆಕ್ಸ್ಟ್ ಎಲೆಕ್ಷನ್ ನಿಂತ್ಕೊಂಡಾಗ ಭಾಳ ಕಡಿಮೆ ಸ ಇದರಲ್ಲಿ ಓಟಲ್ಲಿ ಅವರು ಪ್ರ ಪರಾಭವಗೊಂಡರು. ಆದರೂ ಪರವಾಗಿಲ್ಲ ಅಂತೇಳಿ ರಾಜಕಾರಣ ಭಾಳ ಕಷ್ಟ, ನಾವೆಲ್ಲ ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ. ಆದರೂ ಇವತ್ತು ಅವರು ಹೆಚ್ಚು ಕಡಿಮೆ ರಾಜಕೀಯಕ್ಕೆ ನಮಸ್ಕಾರ ಹೇಳಿದ್ದಾರೆ. ಆದರೂ ಕೂಡ ನನಗೆ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಯಾವತ್ತೂ ಸ್ಫೂರ್ತಿಯಾಗಿ ಅವರು ಇರ್ತಾರೆ. ಅವರಿಗೆ ಭಗವಂತ ಚಾಮುಂಡೇಶ್ವರಿ ತಾಯಿ ಒಳ್ಳೆಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಮತ್ತೊಂದು ಬಾರಿ ನಾನು ತುಮಕೂರಿಗೆ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಅವರು ಎಂಥ ಮಾತು ಹೇಳಿದರು ನೋಡಿ, ಮೈಸೂರು ದಸರಾ ಮತ್ತು ತುಮಕೂರು ದಸರಾ ಎರಡೂ ಕೂಡ ಎರಡನ್ನೂ ನೋಡಬೇಕು ಅಂತ ಅನಿಸುತ್ತೆ ಜನಗಳಿಗೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಹಾಂ ಇಲ್ಲಿ ಇಲ್ಲೇ ಪಕ್ಕದಲ್ಲೇ ಇದೆ ಚಾಮುಂಡೇಶ್ವರಿ ತಾಯಿ. ಒಂಬತ್ತು ದಿವಸ ಆ ದುರ್ಗೆಯನ್ನು ವಿವಿಧ ಅವತಾರಗಳನ್ನು ನಾವು ಪೂಜೆಯಲ್ಲಿ ಮಾಡಿ ಶೃಂಗಾರ ಮಾಡಿ ಜನಸಮುದಾಯ ತುಮಕೂರಿನವರು ಭಾಳ ಭಾಳ ಭಕ್ತಿ ಇದೆ ತುಮಕೂರು ಜನಕ್ಕೆ, ಭಾಳ ಪ್ರೀತಿ ಭಕ್ತಿ ಇದೆಲ್ಲ ಇದೆ, ಭಾಳ ನಮಗೆಲ್ಲ ಉತ್ತೇಜನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಭಾಳ ಚೆನ್ನಾಗಿ ನಡ್ಕೊಂಡು ಬಂದಿದೆ. ನೀವು ಬಂದಿದ್ದಂತೂ ನಮಗೆ ಭಾಳ ಸಂತೋಷ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಆಗ್ಬೋದಾ? Thank you sir.
Thank you so much sir, thank you so much. Okay, thank you sir, thank you so much. ಈಗ.